ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಅಧಿವೇಶನದಲ್ಲಿ ಒಂದು ಚರ್ಚೆ ಮಾಡಿದ್ದಾರೆ ಎಲ್ಲ ಪಕ್ಷದವರು ಸೇರ್ಕೊಂಡು. ಈ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾವಲ್ಲ, ಈ ಚುನಾವಣೆಗೆ ಗುರುತು, ಆ ಆ ಪಕ್ಷದ ಗುರುತು, ಇವಾಗ BJP ಕಮಲದ ಗುರುತು, ಮತ್ತು JDS ತೆನೆವತ್ತ ರೈತ ಮಹಿಳೆ, ಆಮೇಲೆ ಕಾಂಗ್ರೆಸ್ಸು ಹಸ್ತದ ಗುರುತು. ಈ ಗ್ರಾಮ ಪಂಚಾಯತಿಗೂ ಕೂಡ ಇದನ್ನು ಮಾಡ್ತಾ ಇದ್ದಾರಂತ ಈಗ ನಾವು ನಿನ್ನೆ ಅಧಿವೇಶನದಲ್ಲಿ ನೋಡಿದ್ವಿ, ಇದು ಪೇಪರಲ್ಲಿ ಓದಿದ್ವಿ, ಆಮೇಲೆ ನ್ಯೂಸಲ್ಲಿ ನೋಡಿದ್ವಿ. ಇದು ಬೇಕಾ ಇವಾಗ ಅರ್ಜೆಂಟಾಗಿ? ಇದು ಅಷ್ಟು ಅರ್ಜೆಂಟಾಗಿ ಬೇಕಾಗಿತ್ತ? ಇದು ಅಷ್ಟೊಂದು ಇಂಪಾರ್ಟೆಂಟ್ ಇದೆಯಾ ಇದು? ಅಂದರೆ ಜನರ ಸಮಸ್ಯೆಗಿಂತ, ಕ್ಷೇತ್ರದ ಅಭಿವೃದ್ಧಿಗಿಂತ, ಈ ರಸ್ತೆಗಳು ಅಭಿವೃದ್ಧಿಗಿಂತ, ಶಾಲೆಗಳು ಅಭಿವೃದ್ಧಿಗಿಂತ, ಆಸ್ಪತ್ರೆಗಳು ಅಭಿವೃದ್ಧಿಗಿಂತ ಇವರು ಮಾತ್ರ ಅಭಿವೃದ್ಧಿ ಆಗಬೇಕಾ? ಪಕ್ಷಗಳು ಮಾತ್ರ ಉಳ್ಕೋಬೇಕಾ? ಪಕ್ಷಗಳು ಉಳ್ಕೊಂಡ್ರೆ ಮಾತ್ರ ನಮ್ಮೂರು ಉಳ್ಕೊಳ್ಳೋದು. ಪಕ್ಷ ಉಳ್ಕೊಳ್ಳಿಲ್ಲ ಅಂದ್ರೆ ನಮ್ಮೂರು ಉಳ್ಕೊಳ್ಳಲ್ಲ. ಹಂಗಾದ್ರೆ ಇವರು ಚುನಾವಣೆಗೋಸ್ಕರ, ಇವ್ರ ಅಧಿಕಾರಕ್ಕೋಸ್ಕರ, ಇವ್ರ ಪಕ್ಷ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆಗೂ ಕೂಡ ಇವತ್ತು ಹೊಡೆದಾಡಂಗೆ ಮಾಡ್ತಾರೆ. ಅಂದರೆ ಯಾವುದೇ ಊರಲ್ಲಿ ನೆಮ್ಮದಿಯಾಗಿರಬಾರ್ದು, ಯಾವುದೇ ಊರಲ್ಲಿ ನೆಮ್ಮದಿಯಾಗಿರಬಾರ್ದು, ಹೊಡೆದಾಡ್ಕೊಂಡು ಇರಬೇಕು ಜೀವನ ಪೂರ್ತಿ. ಅಂದರೆ ಈ ನಮ್ಮ ಸ್ವಾತಂತ್ರ್ಯ ಬಂದು ಇವತ್ತೇನು ಲಾಸ್ಟು ಬ್ರಿಟಿಷರು ನಮ್ಮ ದೇಶದಿಂದ ಹೋಗ್ಬೇಕಾದ್ರೆ ಜವಾಹರ್ಲಾಲ್ ನೆಹರು ಹೇಳಿದ್ರಂತೆ, ನಾವು ನಿಮ್ಮ ದೇಶ ಬಿಟ್ಟುಬಿಟ್ಟು ಹೋಗ್ತಾ ಇದ್ದೀವಿ, ಆದರೆ ಇವತ್ತಿನಿಂದ ಈ ಕ್ಷಣದಿಂದ ನೀವು ನೀವೇ ಹೊಡೆದಾಡ್ ಸಾಯ್ತಾ ಇದ್ದೀರಿ, ನಾವು ಯಾರು ಬರಲ್ಲ, ಅವಾಗ ನಾವು ಯಾರು ಬರೋದಿಲ್ಲ, ಇವತ್ತಿನಿಂದ ಸ್ಟಾರ್ಟ್ ಆಗುತ್ತೆ, ಇವತ್ತಿನಿಂದ ಚಾಲಾಗುತ್ತೆ, ನೀವು ನೀವೇ ಹೊಡೆದಾಡ್ಕೊಂಡು ಸಾಯ್ತೀರ ಹೊರತು ಯಾವುದೇ ಕಾರಣಕ್ಕೂ ನೀವು ಉದ್ಧಾರರಾಗಲ್ಲ ಅಂತ ಹೇಳ್ಬಿಟ್ಟು ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋಗಿದ್ರಂತೆ. ಹೋಗ್ಬೇಕಾದ್ರೆ ಆ ಥರ ಹೇಳಿ ಹೋಗಿದ್ರಂತೆ. ಅದು ಇವತ್ತು ನಿಜ ಆಗ್ತಾ ಇದೆ. ಇದಕ್ಕೆ ಕಾರಣ ಯಾರು? ಎಲ್ಲ ರಾಜಕೀಯ ನಾಯಕ ಪಕ್ಷದವರು, ಎಲ್ಲ ಪಕ್ಷದ ರಾಜಕೀಯ ನಾಯಕದರು. ಯಾಕಂದರೆ ನಮ್ಮನ್ನು ಜನಗಳನ್ನ ನೆಮ್ಮದಿಯಾಗಿ ಬಿಡಲ್ಲ ಇವರು, ನೆಮ್ಮದಿಯಾಗಿ ಯಾಕೆ ಬಿಡಲ್ಲ, ಒಗ್ಗಟ್ಟಾಗಿ ಯಾಕೆ ಬಿಡಲ್ಲ, ಜಾತಿಗಳನ್ನು ಇವರು ನಿರ್ಮೂಲನೆ ಮಾಡೋಕ್ಕೋಗಲ್ಲ. ಮಾತೆತ್ತಿದ್ರೆ ಬುದ್ಧ, ಬಸವಣ್ಣ, ಅಂಬೇಡ್ಕರು ಎಲ್ಲರೂ ಹೆಸರು ಹೇಳ್ತಾರೆ, ಆದರೆ ಅವ್ರ ಥರ ಯಾರೂ ಜೀವನ ಮಾಡ್ತಾ ಇಲ್ಲ, ಅವ್ರ ಥರ ಯಾರೂ ಬದುಕ್ತಾ ಇಲ್ಲ. ಸುಮ್ಮನೆ ಅವ್ರ ಹೆಸರು ಹೇಳ್ತಾರೆ, ಆದರೆ ಅವರ ತತ್ವಗಳನ್ನು, ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಯಾರೂ ಮಾಡೋಕ್ಕೆ ತಯಾರಿಲ್ಲ. ಅವ್ರ ಹೆಸರು ಹೇಳಿ ಬೆಳೀತಾ ಇದ್ದಾರೆ ಹೊರತು ಇವರು ಈಗ ಅರ್ಜೆಂಟಾಗಿ ಗ್ರಾಮ ಪಂಚಾಯತಿಗೆ ಆ ಪಕ್ಷದ ಗುರುತುಗಳನ್ನು ಗ್ರಾಮ ಪಂಚಾಯತಿಗೂ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಇವತ್ತು ಇವ್ರಿವ್ರೇ ತೀರ್ಮಾನ ಮಾಡ್ಕೊಂತಂದ್ರೆ, ಇವ್ರಿವ್ರೇ ಕಾನೂನು ಮಾಡ್ಕೊಂತಂದ್ರೆ. ಯಾಕಂದರೆ ಯಾರಿಗೂ ಒಂದು ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ ಇವ್ರ ಕೈಲಿ. ಒಂದು ಇವತ್ತು ರಸ್ತೆಗಳು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಶಾಲೆಗಳು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಆಸ್ಪತ್ರೆಗಳು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಯುವಕರಿಗೆ ಕೆಲಸ ಕೊಡೋಕ್ಕಾಗ್ತಾ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ಇಟ್ಕೊಂಡು ಈಗ ಇದು ಅರ್ಜೆಂಟ್ ಬೇಕಾಗಿತ್ತ, ಇದು ಅಷ್ಟೊಂದು ಅರ್ಜೆಂಟ್ ಬೇಕಾ, ಇದು ಬೇಕಾಗಿದೆಯಾ, ಇದು ಅವಶ್ಯಕತೆ ಇದೆಯಾ ಅಂದರೆ ಹಳ್ಳಿ ಕಡೆನೂ ಕೂಡ ಇವತ್ತು ಯಾರು ಕೂಡ ನೆಮ್ಮದಿಯಾಗಿರ್ಬಾರ್ದು. ಇವ್ರು ಹೊಡೆದಾಡ್ಕೊಂಡು ಸಾಯ್ಲಿ, ನಾವು ಮಾತ್ರ ಅಧಿಕಾರಕ್ಕೆ ಬಂದು ಅಧಿಕಾರ ಅನುಭವಿಸ್ಕೊಂಡು ನಾವೆಲ್ಲ AC ಕಾರಲ್ಲಿ AC ರೂಮಲ್ಲಿ ಮಸ್ತು ಮಜಾ ಮಾಡ್ಕೊಂಡಿರ್ತೀವಿ. ನೀವು ಹಳ್ಳಿ ಕಡೆ ಹೆಂಗಾರ ಯಾಕೆ ಹೊಡೆದಾಡ್ಕೊಂಡು ಸಾಯ್ತೀರಿ? ನೀವು ಹೊಡೆದಾಡ್ಕೊಂಡು ಸತ್ತರೆ, ನೀವು ಹೊಡೆದಾಡ್ಕೊಂತಾನೆ ಇದ್ದರೆ ನಾವಿಲ್ಲಿ ಅಧಿಕಾರಕ್ಕೆ ಬರ್ತೀವಿ, ಇಲ್ಲಂದ್ರೆ ನಾವು ಅಧಿಕಾರಕ್ಕೆ ಬರೋಕ್ಕಾಗಲ್ಲ. ನಿಮ್ಮನ್ನು ಕಿತ್ತಾಡಕ್ಕೆ ಬಿಡಬೇಕು, ನಿಮ್ಮನ್ನು ಹೊಡೆದಾಡಕ್ಕೆ ಬಿಡಬೇಕು, ಅವಾಗ ಮಾತ್ರ ನಾವು ಅಧಿಕಾರಕ್ಕೆ ಬರೋದು, ಇಲ್ಲಂದ್ರೆ ಬರಲ್ಲ. ಇವತ್ತು ಎಷ್ಟೋ ಕಡೆ ಸಮಸ್ಯೆಗಳಿದ್ದಾವೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿನೇ ಕಂಡಿಲ್ಲ, ರಸ್ತೆಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಶಾಲೆಗಳಿಲ್ಲ, ಒಂದೊಂದಲ್ಲ ಸಮಸ್ಯೆಗಳಿರೋದು, ಬೇಕಾದಷ್ಟು ಸಮಸ್ಯೆಗಳಿವೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಬಿಟ್ಟು ಈಗ ಇದು ಅರ್ಜೆಂಟಾಗಿ ಪಕ್ಷದ ಗುರುತಿಂದ ಚುನಾವಣೆ ನಡೆಸಬೇಕು ಗ್ರಾಮ ಪಂಚಾಯತಿ ಅಂತಂದು ಹೇಳಿ ಇವರು ತೀರ್ಮಾನ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಬಿಟ್ಟಿದ್ದು ವಿಚಾರ. ಇದು ನಿಜವಾಗ್ಲೂ ಇದು ಬೇಕಾ? ಇದು ಅವಶ್ಯಕತೆ ಇದೆಯಾ? ಎಷ್ಟೊಂದು ಸಮಸ್ಯೆಗಳಿದ್ದಾವೆ, ಅದು ತೀರ್ಮಾನ ಆಗೋದು ಬೇಡವಾ? ಅದೆಲ್ಲ ಮಾಡಿ ಅದೆಲ್ಲ ಮುಗಿಸಿ ಇನ್ನು ಕ್ಷೇತ್ರಗಳು ಒಳ್ಳೆ ಚಿಂದಿ ಚಿತ್ರಣ ಆಗ್ಬಿಟ್ಟವೆ. ಕೆಲವು ಕ್ಷೇತ್ರಗಳು ಎಲ್ಲೆಲ್ಲಿ ಬೇಕು ಅಲ್ಲಲ್ಲವೇ, ಆ ಕ್ಷೇತ್ರಕ್ಕೂ ಆ ಏರಿಯಾಕ್ಕೂ ಸಂಬಂಧನಿಲ್ಲ. ಇವೆಲ್ಲ ಸರಿ ಮಾಡಿ, ಇವೆಲ್ಲ ಒಳ್ಳೆ ಕೆಲಸ ಮಾಡಿ, ಆಮೇಲೆ ನೀವು ಇಂಥ ಕೆಲಸಕ್ಕೆ ಕೈ ಹಾಕಿ ಅಂತಂದೇಳಿ ಎಲ್ಲ ರಾಜಕೀಯ ನಾಯಕರ ಪಕ್ಷದವರಲ್ಲಿ ವಿನಂತಿ ಮಾಡ್ಕೊತ ಇದೀನಿ. ಇಂಥ ಹುಚ್ಚಾಟ, ಇಂಥ ಸಮಸ್ಯೆಗಳನ್ನು ಬಿಟ್ಬಿಡಿ. ನೀವು ಅಧಿವೇಶನ ಮಾಡ್ತಾಯಿದ್ರಿ, ಅದರಿಂದ ಏನೇನು ಪ್ರಯೋಜನ ಇಲ್ಲ ಜನಗಳಿಗೆ, ಏನೇನೂ ಪ್ರಯೋಜನ ಆಗಲಿಲ್ಲ. ಸುಮ್ಮನೆ ಕಿತ್ತಾಡ್ತಾ ಇದ್ರಿ, ಮಕ್ಕಳು ಥರ ಕಿತ್ತಾಡ್ತಾ ಇದ್ರಿ. ಆ ತುಕಾಲಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಿತ್ತಾಡ್ತಾರಲ್ಲ ಹುಚ್ಚುರ್ ಥರ, ಆ ಥರ ಕಿತ್ತಾಡ್ತಾ ಇದ್ರಿ. ಇದಕ್ಕೋಸ್ಕರ ಗೆದ್ದೋಗಿದ್ದೀರಾ? ಈ ಕಿತ್ತಾಡಿ ಕಿತ್ತಾಡಿ ಏನು ಮಾಡಿದಿರಿ ನೀವು? ಕಿತ್ತಾಡಿ ಕಿತ್ತಾಡಿ ಏನ್ರಿ ಮಾಡಿದ್ದೀರಾ? ಯಾವ ಕ್ಷೇತ್ರ ಅಭಿವೃದ್ಧಿ ಮಾಡಿದಿರಾ ಕಿತ್ತಾಡ್ಕೊಂಡು? ದಯವಿಟ್ಟು ಈ ವಿಚಾರ ಈ ಸದ್ಯಕ್ಕೆ ಕೈ ಬಿಟ್ಟು ಮೊದಲು ತಮ್ಮ ತಮ್ಮ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡ್ಕೊಂಡು ಆಮೇಲೆ ಈ ಇದಕ್ಕೆ ಕೈ ಹಾಕಿ ಅಂತಂದು ಹೇಳಿ ಎಲ್ಲ ಪಕ್ಷದ ರಾಜಕೀಯ ನಾಯಕರಿಗೆ ಕೇಳ್ಕೊತದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಇದಕ್ಕೆ ಪ್ರತಿಯೊಬ್ಬ ನಾಗರಿಕನು ಈ ಸದ್ಯಕ್ಕೆ ಇದು ಬೇಕಾಗಿಲ್ಲ ಅಂತಂದೇಳಿ ವಿರೋಧ ಮಾಡಿ. ನಾವು ಸ್ವಾತಂತ್ರ್ಯ ಬಂದು ಸುಮಾರು 78 ವರ್ಷ ಆಗ್ತಾ ಬಂದರೂ ಕೂಡ ನಾವಿವತ್ತು ಅದು ಇಲ್ಲ ಇದಿಲ್ಲ ಅಂತಂದೇಳಿ ಕಿತ್ತಾಡ್ತಾ ಇದ್ದೀವಿ. ಅವ್ರಿಗೆ ಮಾತ್ರ ಎಲ್ಲ ಸೌಕರ್ಯ ಇದೆ. ಇವತ್ತು ಎಷ್ಟೋ ಜನ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಯಾರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಅಪರಾಧಿಗಳಿಗೆ, ಆರೋಪಿಗಳಿಗೆ ಆರಾಮಾಗಿ ಇವತ್ತು ಜೈಲಲ್ಲಿ ಬೇಲ್ ಸಿಗ್ತಾ ಇದ್ದಾವೆ. ಇವತ್ತು ಇವ್ರು ಆಡಿದ್ದ ಆಟ, ಇವ್ರು ಮಾಡಿದ್ದ ಮಾಟ ಅನ್ಕೊಂಡು ಇವತ್ತು ಇವ್ರು ಜೀವನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಜನಗಳು ಬದಲಾವಣೆ ಆಗಬೇಕು. ಸಂವಿಧಾನದ ಪ್ರಕಾರ, ಕಾನೂನು ಪ್ರಕಾರ ಯಾರೂ ನಡ್ಕೊತ ಇಲ್ಲ. ಇದನ್ನೆಲ್ಲ ನಮಗೆ ಯಾಮಾರಿಸ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ನಮಸ್ಕಾರ.